ಆವಾಜ್ ದೋ. ಜೈ ಜೈ ಭೀಮ್, ಜೈ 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 ಭೀಮ್. ಸ್ವಾಭಿಮಾನಿಗಳ ನಲವತ್ತು ದಿನಗಳ ಕಾಲ್ನಡಿಗೆ ಜಾಥಾ ಕುರಿತು ಹಿರಿಯರಾದಂತಹ ವಿಠಲ್ ದಾಸ್ ತ್ಯಾಗೆ ಸರ್ ಅವರು ಒಂದೆರಡು ಮಾತನಾಡಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಅನ್ನೋ ಕಾರಣಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇದು ದೇಶದಲ್ಲೇ ಅತಿ ದೊಡ್ಡದಾಗಿರ್ತಕ್ಕಂಥ ಒಂದು ಕಂಚಿನ ಮೂರ್ತಿಯನ್ನ ಬೆಂಗಳೂರಿನಲ್ಲಿ ಸ್ಥಾಪಿಸುವುದರ ಮುಖಾಂತರ ಈ ದೇಶಕ್ಕೆ ಸಾಮಾಜಿಕ ನ್ಯಾಯ ಅತಿ ಮುಖ್ಯ ಅನ್ನೋ ಸಂದೇಶವನ್ನ ಸಾರೋ ಸಾರೋದಕ್ಕಾಗಿ ಈ ಕೆಲಸಕ್ಕೆ ಮುಂದಿಗ ಮುಂದಾಗಿರ್ತಕ್ಕಂಥ ನಮ್ಮ ಎಲ್ಲ ಸಹೋದರರನ್ನ, ಹಿರಿಯ ಸ್ವಾತಂತ್ರ್ಯ ಹಿರಿಯ ಹೋರಾಟಗಾರರನ್ನ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರಿ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತೇನೆ. ಎಲ್ಲರಿಗೆ ಭೀಮ ನಮನಗಳು.
ಪ್ರೆಸ್ ಮೀಟ್ ಸಹ ಮಾಡಿದ್ದೇವೆ. ಆ ಪ್ರೆಸ್ ಮೀಟ್ ನಲ್ಲಿ ನಮ್ಮ ಸಂಘದವರು ಈ ನಮ್ಮ ಈ ಬೇಡಿಕೆ ಕುರಿತು ಈಗಾಗಲೇ ಪತ್ರಿಕೆಯಲ್ಲಿ ಸುದ್ದಿಯಾಗಿದೆ. ಇವತ್ತ ಈ ಒಂದು ಸಂದರ್ಭದಲ್ಲಿ ನಮ್ಮ ಬೀದರ್ ಜಿಲ್ಲೆಯ ವಿವಿಧ ಸಂಘಟನೆಯ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ನಮ್ಮ ಸ್ವಾಭಿಮಾನಿ ಬೌದ್ಧ ಉಪಾಸಕರೆಲ್ಲರೂ ಪಾಲ್ಗೊಂಡಿದ್ದೀರಿ. ಅವರಿಗೆಲ್ಲರಿಗೆ ನಾನು ಆ ಮುರುಗೇಶ್ ವೈಟ್ಫೀಲ್ಡ್ ಮತ್ತು ಅವರ ತಂಡದ ವತಿಯಿಂದ ನಾನು ಅನಂತನಂತ ಅಭಿನಂದನೆ ಸಲ್ಲಿಸ್ತೇನೆ. ಇದು ಹೋರಾಟ ಮಾಡ್ತಕ್ಕಂಥ ಸಂದರ್ಭ ಅಲ್ಲ, ಇದು ನಾವು ಬೇಡ್ತಕ್ಕಂಥ ಸಂದರ್ಭ ಅಲ್ಲ. ಅವರಿಗೆ ಈ ಯಾವುದೇ ಸರ್ಕಾರ ಆಗಿರ್ಬೋದು, ಆ ಸರ್ಕಾರಕ್ಕೆ ಒಂದು ನಾಚಿಕೆ ಬರ್ಬೇಕು. ಏನಂತಂತಂದ್ರೆ, ಬೇರೆ ಬೇರೆ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೃಹತ್ವಾಗಿರ್ತಕ್ಕಂಥ ಮೂರ್ತಿಗಳ ನಿರ್ಮಾಣ ಆಗಿದೆ. ಆದ್ರೆ ಕರ್ನಾಟಕದಲ್ಲಿ ನಾವು ಹೋರಾಟ ಮಾಡಬೇಕು, ನಮ್ಮ ಮೂರ್ತಿ ದೊಡ್ಡದಾಗಿರ್ಬೇಕಂತಕ್ಕಂಥ ಬೇಡಿಕೆಯನ್ನು ನಾವು ಇರ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದಕ್ಕಿಂತ ಪೂರ್ವದಲ್ಲಿ ಸುಮಾರು ಮೂರು ತಿಂಗಳ ಹಿಂದೆ ಅವರ ತಂಡದವರು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅನೇಕ ಸಚಿವರಿಗೆ ಅವರು ಭೇಟಿಯಾಗಿ ಮನವಿ ಪತ್ರ ಕೊಟ್ಟಿದ್ದಾರೆ. ಬೀದರ್ದಲ್ಲಿ, ಬೆಂಗಳೂರಲ್ಲಿ ಬೃಹತ್ವಾಗಿರ್ತಕ್ಕಂಥ ಮೂರ್ತಿಯನ್ನು ನಿರ್ಮಾಣ ಆಗ್ಬೇಕು. ಆಮೇಲೆ ಆ ಜಿಲ್ಲೆಯಲ್ಲಿ ಅಂತಕ್ಕಂಥ ವಿಭಾಗದಲ್ಲಿ I S I P S ತರಬೇತಿಗೋಸ್ಕರ coaching ಸೆಂಟರ್ಗಳನ್ನು ಓಪನ್ ಮಾಡಬೇಕು. ಆಮೇಲೆ ಅನೇಕ ಹಳ್ಳಿಗಳಲ್ಲಿ ಇನ್ನೂ ಸ್ಮಶಾನ ಭೂಮಿಗಳಿಲ್ಲ, ಎಷ್ಟೋ ಕಡೆ ತೊಂದರೆ ಆಗ್ತಾ ಇದೆ. ವಿಶೇಷವಾಗಿ ನಮ್ಮ ಸಮುದಾಯದವರು ಇರ್ತಕ್ಕಂಥ ಕೆಲವು ಹಳ್ಳಿಗಳಲ್ಲಿ ಸ್ಮಶಾನ ಭೂಮಿ ಇದ್ದರೂ ಸಹ ಇವತ್ತು ಸಾಗುವಳಿ ಮಾಡಿ ಸ್ಮಶಾನ ಭೂಮಿ ಇಲ್ಲದಂತೆ ಮಾಡಿದ್ದಾರೆ. ಅದನ್ನು ಸಹ ಈ ಸಂದರ್ಭದಲ್ಲಿ ಅವರು ಆ ಒಂದು ವಿಷಯ ಇಟ್ಕೊಂಡಿದ್ದಾರೆ. ಜೊತೆಗೆ ನಮ್ಮ ನಿನ್ನೆ ನಮ್ಮ ಪ್ರೆಸ್ ಮೀಟ್ ನಲ್ಲಿ ನಾವೊಂದು ಬೇಡಿಕೆಯನ್ನು ಇಟ್ಕೊಂಡಿದ್ದೇವೆ ಅಂತಂದ್ರೆ, ಬೀದರ್ನಲ್ಲೂ ಸಹ ಒಂದು ಭವ್ಯವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಟ್ಟಡ ಆಗ್ಬೇಕು, ಅದು ಇಡೀ ರಾಜ್ಯದಲ್ಲಿ ಮಾದರಿ ಕಟ್ಟಡ ಆಗ್ಬೇಕು ಅಂತಕ್ಕಂಥ ಬೇಡಿಕೆ ಇಟ್ಟಿದ್ದೇವೆ. ಜೊತೆ ಜೊತೆಗೆ ಭಾರತದಲ್ಲಿ ಇರ್ತಕ್ಕಂಥ ಬೌದ್ಧ ಧರ್ಮ ಯಾವ್ದಾದ್ರು ದೇಶಕ್ಕೆ ಹೋದಾಗ ನಮ್ಮ ಭಾರತ ನೋಡಿದ ತಕ್ಷಣ birth place of Buddha, birth place of Buddha, Indians peoples are Buddhist peoples ಅಂತಕ್ಕಂಥ ಮಾತನ್ನ ಬೇರೆ ಬೇರೆ ದೇಶ ನಮ್ಮನ್ನು ಹಿಮ್ಮೆಟ್ಟುತ್ತಾರೆ. ಆದರೆ ಇವತ್ತು ಬೇರೆ ಬೇರೆ ಅನೇಕ ಮಹಾತ್ಮರ ಜಯಂತಿಗಳನ್ನು ಮಾಡ್ತಾ ಇದ್ದಾರೆ, ಮಹಾತ್ಮರ ಪೂಜೆಗಳನ್ನು ಮಾಡ್ತಾ ಇದ್ದಾರೆ, ಸಾರ್ವಜನಿಕ ರಜೆ ಕೊಡ್ತಾ ಇದ್ದಾರೆ. ಆದರೆ ಭಗವಾನ್ ಬುದ್ಧರ ಜನ್ಮ ತಾಳಿರ್ತಕ್ಕಂಥ ಭಾರತ ದೇಶದಲ್ಲಿ ಅನೇಕ ರಾಜ್ಯಗಳಲ್ಲಿ ಆ ಸಾರ್ವಜನಿಕ ರಜೆಯನ್ನು ಕೊಡ್ತಾರೆ. ಆದರೆ ಕರ್ನಾಟಕದಲ್ಲಿ ಆ ಸರ್ಕಾರ ವತಿಯಿಂದ ಆಚರಣೆ ಮಾಡ್ತಕ್ಕಂಥದ್ದಾಗ್ಲಿ ಸಾರ್ವಜನಿಕ ರಜೆಯನ್ನು ಕೊಡ್ತಾ ಇಲ್ಲ. ಆ ಸಾರ್ವಜನಿಕ ರಜೆ ಸಹ ಬುದ್ಧ ಜಯಂತಿ ದಿವಸ ಕೊಡಬೇಕಂತಕ್ಕಂಥ ಬೇಡಿಕೆ ಸಹ ಇಟ್ಟಿದ್ದಾರೆ. ಅದರ ಜೊತೆಗೆ ಇಲ್ಲಿ ಬೀದರ್ನಲ್ಲಿ ಭವ್ಯವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್.
ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡ್ ನೂರ ಮೀಟರ್ ಅಳತೆಯ ಮೂರ್ತಿ ನಿರ್ಮಾಣದ ಸಂಕಲ್ಪದೊಂದಿಗೆ ಇದು ಕರ್ನಾಟಕ ಅಲ್ಲ, ಕೇವಲ ಭಾರತದ ದೇಶದ ಇತಿಹಾಸದಲ್ಲಿ ಈ ಕಾಲ್ನಡಿಗೆ ಕಾಲ್ನಡಿಗೆ ಜಾಥಾ ಒಂದು ಚರಿತ್ರಾರ್ಹವಾದಂತಹ ಜಾಥವಾಗಲಿದೆ ಅಂತ ನಾವು ಭಾವಿಸುತ್ತೇವೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪಕ್ಕದ ತೆಲಂಗಾಣ ರಾಜ್ಯ, ಆಂಧ್ರದ ರಾಜ್ಯದಲ್ಲಿ ಬಹಳ ಬೃಹತ್ವಾದಂತಹ ಪ್ರತಿಮೆಗಳ ನಿರ್ಮಾಣ ಆಗಿದೆ. ಆದ್ರೆ ಕರ್ನಾಟಕದಲ್ಲಿ ಅಂತ ಒಂದು ಮೂರ್ತಿ ನಿರ್ಮಾಣ ಆಗ್ಬೇಕಂತ ಹೇಳಿ ನಮ್ಮ ಮುರುಗೇಶ್ ಅವರು ಬೆಂಗಳೂರಿನಿಂದ, ವೈಟ್ ಫೀಲ್ಡ್ ಮುರುಗೇಶ್ ಅವರು ಇವತ್ತು ಕರ್ನಾಟಕದ ತುತ್ತ ತುದಿ ಬೀದರ್ನಿಂದ ಈ ಒಂದು ಐತಿಹಾಸಿಕ ಭೂಮಿಯಿಂದ ಇಲ್ಲಿ ಬಿ ಶ್ಯಾಮಸುಂದರ್ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೈಚಾರಿಕ ಕ್ರಾಂತಿಯ ನೆಲದಿಂದ, ಬಸವಣ್ಣನವರ ಕ್ರಾಂತಿಯ ನೆಲದಿಂದ ಈ ಕಾಲ್ನಡಿಗೆ ಜಾಥಾ ಪ್ರಾರಂಭ ಆಗಿದೆ. ಇದು ಖಂಡಿತ ಯಶಸ್ವಿ ಆಗಿ ನಿಮ್ಮ ಬೇಡಿಕೆಗೆ ಸರ್ಕಾರ ಸ್ಪಂದಿಸಲೇಬೇಕು. ಯಾಕಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಮಂತ್ರಿಗಳು ಮಾತೆತ್ತಿದ್ರೆ ಇದು ಬುದ್ಧ ಬಸವ ಅಂಬೇಡ್ಕರ್ ತತ್ವದ ಮೇಲೆ ನಡೀತಕ್ಕಂಥ ಸರ್ಕಾರ ಅಂತ ಹೇಳ್ತಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡೋದ್ರ ಮುಖಾಂತರ ಈ ರಾಜ್ಯದ ಜನರಿಗೆ ಒಂದು ಅಂಬೇಡ್ಕರ್ ಆಶಯದ ನಿಜವಾದಂತಹ ಸರ್ಕಾರ ನಾವು ನಡೆಸ್ತಾ ಇದೀವಿ ಅಂತಕ್ಕಂಥ ಸಂದೇಶನ ಕೊಡ್ಬೇಕಂತ ಹೇಳಿ ನಾವು ಈ ಭಾಗದಿಂದ ಒತ್ತಾಯವನ್ನ ಮಾಡ್ತೇವೆ. ಇದು ಅತ್ಯಂತ ಯಶಸ್ವಿ ಆಗಲಿ. ಮತ್ತೆ ನಮ್ಮ ಕಾಲ್ನಡಿಗೆ ಜಾಥಾದಲ್ಲಿ ಭಾಗವಹಿಸತಕ್ಕಂಥ ನಮ್ಮ ಎಲ್ಲ ಗೆಳೆಯರು, ಸ್ವಲ್ಪ ಬೇಸಿಗೆ ಕಾಲ ಇದೆ, ಮಾರ್ಚ್, ಏಪ್ರಿಲ್ ಮತ್ತು ಮೇ ಇವೆಲ್ಲ ಮೂರು ತಿಂಗಳ ನಲವತ್ತು ದಿನದ ಪೂರ್ತಿ ಕಂಪ್ಲೀಟ್ ಬೇಸಿಗೆ ಕಾಲದಲ್ಲಿ ನಡಿಬೇಕಾಗುತ್ತೆ. ತಮ್ಮ ಆರೋಗ್ಯವೂ ಕೂಡ ಗಮನದಲ್ಲಿಟ್ಕೊಂಡು ಹೆಚ್ಚು ನಡೆದೇನೆ, ನಾಲ್ಕು ದಿನ ತಡ ಆಗಲಿ, ಹೆಚ್ಚು ನಡೆಯದೇನೆ ತಾವು ಅಲ್ಲಲ್ಲಿ ವಿಶ್ರಾಂತಿಯನ್ನು ಪಡೆದುಕೊಂಡು ಅಲ್ಲಲ್ಲಿ ಊಟ ಉಪಹಾರನ ಮಾಡಿಕೊಂಡು ಆರಾಮಾಗಿ ಈ ಕಾಲ್ನಡಿಗೆ ಜಾಥಾವನ್ನ ಮುಗಿಸಬೇಕು. ನಮ್ಮ ಇಡೀ ಬೀದರ್ ಜಿಲ್ಲೆ ಎಲ್ಲಾ ದಲಿತ ಸಮಾಜದ ಪರವಾಗಿ ನಿಮಗೆ ಅತ್ಯಂತ ಅತ್ಯಂತ ಭೀಮ ವಂದನೆಗಳನ್ನು ಸಲ್ಲಿಸಿ ಇದರ ಸಮಾರೋಪ ಸಮಾರಂಭದಲ್ಲಿ ಇದರ ಸಮಾರೋಪ ಸಮಾರಂಭ ಏನು ಬೆಂಗಳೂರಿನಲ್ಲಿ ನಡೀತೆ, ಬೇಕಾದ್ರೆ ನಮ್ಮ ಬೀದರ್ ಜಿಲ್ಲೆಯಿಂದ ನೂರಾರು ಜನ ನಮ್ಮ ಸಂಘಟನೆಯ ಕಾರ್ಯಕರ್ತರು ಎಲ್ಲ ಬಂದು ಭಾಗವಹಿಸಿ ನಿಮ್ಮ ಹೋರಾಟವನ್ನು ಯಶಸ್ವಿಗೊಳಿಸಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಜೈ ಭೀಮ್, ಜೈ ಭೀಮ್.
बोलो भीम भगवान की बोलो भीमा भगवान की। बोलो रे बोलो, जोर से बोलो।